ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿವಾಸ್ತು ವೀಕ್ಷಕ ಬಾಂಧವರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ನಿಮಗೆ ಈ ಸಂಚಿಕೆಯಲ್ಲಿ ದೇವರ ಮನೆ ಎಲ್ಲಿರಬೇಕು, ಹೇಗಿರಬೇಕು ವಾಸ್ತು ಪ್ರಕಾರ ಅನ್ನೋ ವಿಚಾರ ತಿಳಿಸ್ಕೊಡ್ತಾ ಇದ್ದೇನೆ. ಇದ್ರ ಬಗ್ಗೆ ಸುಮಾರು ಜನ ದೇವ್ರ ಮನೆ ಎಲ್ಲಿರಬೇಕು ಅನ್ನೋ ಪ್ರಶ್ನೆ ಕೂಡ ಮಾಡಿದ್ದಾರೆ. ತುಂಬ ಜನ ಎಡವುತ್ತಾ ಇರೋದು ಈ ದೇವ್ರ ಮನೆ ವಿಚಾರದಲ್ಲೇ. ಆಗಿನ ಕಾಲದಲ್ಲಿ ನೋಡಿ, ಒಂದು 40-50 ವರ್ಷಗಳ ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ದೇವರ ಮನೆ ಅಂತ ಯಾವುದು ಸಪ್ರೇಟ್ ಮಾಡ್ಕೊಂಡಿರಲಿಲ್ಲ ಅವರು. ಆ ದೇವರ ಮನೆ ಕಾನ್ಸೆಪ್ಟೇ ಇರಲಿಲ್ಲ ಆಗ ಅಲ್ಲಿ. ಅವರು ಒಂದು ಅಳಿಗೆ ಮೇಲೆ ಒಂದು ದೇವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಾಯಿದ್ರು, ಅಥವಾ ಒಂದು ಚಿಕ್ಕ ಗೂಡು ಮಾಡಿಕೊಂಡು ಅಲ್ಲಿಟ್ಟು ಪೂಜೆ ಮಾಡ್ತಾಯಿದ್ರು ಅಷ್ಟೇ ಹೊರತು ಪೂಜಾ ಕೋಣೆ, ಪೂಜಾ ರೂಮ್ ಅಂತ ಎಲ್ಲೂ ಕೂಡ ಅವ್ರು ಮಾಡ್ಕೊಳ್ಳಿಲ್ಲ. ದೇವರ ಮನೆ ಅಂತ ಟ್ರೆಂಡ್ ಇತ್ತೀಚೆಗೆ ಅದು ಹೆಚ್ಚು ಜನಪ್ರಿಯ ಆಗ್ತಾಯಿದೆ. ಈಗೆಲ್ಲ ದೇವಸ್ಥಾನಕ್ಕೆ ಹೋಗೋದು ಕಮ್ಮಿ ಮಾಡಿಬಿಟ್ಟು ಮನೆಯಲ್ಲೇ ಕೂತ್ಕೊಂಡು ಪೂಜೆ ಮಾಡ್ತಾರೆ. ಸೋಮಾರಿಗಳಾಗ್ಬಿಟ್ಟಿದ್ದಾರೆ ಎಲ್ಲರೂ. ದೇವಸ್ಥಾನಕ್ಕೆ ನಾನೇ ಯಾಕೆ ಹೋಗಬೇಕು, ಅದೇ ದೇವ್ರನ್ನೆಲ್ಲೇ ಪೂಜೆ ಮಾಡೋರಾಗಲ್ವಾ ಅಂತೇಳಿ. ಆಗಿನ ಕಾಲದಲ್ಲಿ ಎಲ್ಲರೂ ಎಷ್ಟು ಸಂಸ್ಕಾರ ಇತ್ತಂದರೆ ಎಲ್ಲರೂ ದೇವಸ್ಥಾನ ಹತ್ರ ಹೋಗೋರು, ಎಲ್ಲರೂ ಸೇರ್ತಾಯಿದ್ರು ಜನಗಳು, ಒಬ್ರಿಗೊಬ್ರು ಪರಿಚಯ ಆಗೋರು, ಸ್ನೇಹ ಸಂಬಂಧ ಈ ಒಂದು ಬೆಸಿಗೆ ಚೆನ್ನಾಗಿತ್ತು. ಈಗ ಎಲ್ಲರೂ ಫೈನಾನ್ಸ್ ವಿಚಾರದಲ್ಲಿ ತುಂಬ ಚೆನ್ನಾಗಿದ್ದಾರೆ. ನಾನು ಯಾಕೆ ಹೋಗ್ಬೇಕು ದೇವಸ್ಥಾನಕ್ಕೆ, ಇಲ್ಲೇ ಪೂಜೆ ಮಾಡೋರಾಗಲ್ವಾ, ದೇವಸ್ಥಾನಕ್ಕೆ ಹೋದರೆ ನಾನು ಅವನ ಮುಖ ನೋಡಬೇಕು, ಇವನ ಮುಖ ನೋಡಬೇಕು ಅಂತ ಒಂದು ಈಗ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಪಕ್ಕದಲ್ಲೇ ಇರುವಂತಹ ದೇವಸ್ಥಾನಕ್ಕೆ ಹೋಗಲ್ಲ, ಈ ಯಾರೋ ಹೇಳ್ಬಿಟ್ರು ಅಂತ ಇಲ್ದಿರೋ ದೇವಸ್ಥಾನಕ್ಕೆಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ನಮ್ಮ ಜನ ಹೇಗಿದ್ದಾರೆ. ವಿಚಾರಕ್ಕೆ ಬರೋಣ. ನಾವು ಮನೆಯಲ್ಲೇ ದೇವರ ಮನೆ ಮಾಡಿಕೊಳ್ಬೇಕು ಅನ್ನೋ ವಿಚಾರ ಬಂದಾಗ ಎಲ್ಲರೂ ಹೇಳ್ತಾರೆ ಈಶಾನ್ಯನ ದೇವಮೂಲೆ ದೇವಮೂಲೆ ಅಂತೇಳಿ. ಆ ದೇವಮೂಲೆ ಮೂಲೆ ಅಂತ ಹೇಳ್ಕೊಂಡು ಅಲ್ಲಿ ದೇವ್ರ ಮನೆ ಮಾಡ್ಕೊಂಡ್ಬಿಡ್ತಾರೆ. ಅದು ನಿಷಿದ್ಧ. ಯಾಕಪ್ಪ?
ವಾಸ್ತುಪುರುಷನ ಅಂಗ ತಲೆಯಲ್ಲಿರುತ್ತೆ, ಪ್ರಶಾಂತವಾಗಿರಬೇಕು. ನಮ್ಮ ಮೈಂಡ್ ಕೂಡ ಪ್ರಶಾಂತವಾಗಿರಬೇಕಲ್ಲಿ, ಹೌದಲ್ವಾ? ನಾವು ಅಲ್ಲಿ ಹೋಗಿ ಊದು ಕಡ್ಡಿ ಹಚ್ಚುವುದು, ದೀಪ ಹಚ್ಚುವುದು ಮಾಡಿದಾಗ ಆ ಒಂದು ಪ್ರಶಾಂತ ಎಲ್ಲಿಂದ ಬರುತ್ತೆ? ಯಾವಾಗೂ ಟೆನ್ಷನ್ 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 ಅಂದೇ ಇರಬೇಕು ನಾವು. ಅಂದರೆ ನೈಋತ್ಯ ಪಿತೃಗಳಾಗಿರ್ತಾರೆ, ಈಶಾನ್ಯ ಸಂತಾನ ಅಂತ ಹೇಳ್ತೀರಿ ನಾವು. ಸಂತಾನಕ್ಕೂ ತೊಂದರೆನೇ, ಅದು ಮೊದಲನೆಯ ಸಂತಾನ ಗಂಡು ಮಕ್ಕಳಲ್ಲಿ. ಹಾಗೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಅವ್ರ ಬುದ್ಧಿ ಅವ್ರ ಕೈಲಿರಲ್ಲ, ಕಂಡವ್ರು ಹೇಳ್ದಂಗೆ ಕೇಳ್ತಾರೆ ಅವರು. ಮಕ್ಕಳು ಕೂಡ ಹೆಣ್ಣು ಮಕ್ಕಳಿದ್ದು ಅವರ ಸಾಂಸಾರಿಕ ಜೀವನ ಕೂಡ ಅಲ್ಲಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಈಶಾನ್ಯದಲ್ಲಿ ದೇವರ ಮನೆ ನಿಷಿದ್ಧ. ಹಾಗಾಗಿ ಎಲ್ಲಿ ಮಾಡ್ಕೊಳ್ಬೇಕು ಸ್ವಾಮಿ? ನಾವು ಮಾಡ್ಕೊಳ್ಳೋಕ್ಕೆ ಚಿಕ್ಕ ರೂಮು, ಚಿಕ್ಕ ಹಾಲು, ದೇವ್ರ ಮನೆ ಅಂತ ಮಾಡ್ಕೊಳ್ಳೋಕೆ ಜಾಗನೇ ಇಲ್ಲ ಅಂತಂದಾಗ ಒಂದು ಚಿಕ್ಕದಾಗಿ ಈಗಿನ ಕಾಲದಲ್ಲಿ ಸಿಗುತ್ತೆ, ಮಾಡ್ರನ್ನಾಗಿ ಡಿಸೈನಾಗಿ ವುಡ್ಡಲ್ಲಿ ಒಂದು ಬಾಕ್ಸ್ ಥರ ಬರುತ್ತೆ. ಬಾಕ್ಸ್ ಒಂದು ಇಟ್ಕೊಂಡು ಪೂಜೆ ಮಾಡ್ಬೋದು, ಅಲ್ಲಿಗೆ ಇಟ್ಕೊಂಡು ಪೂಜೆ ಮಾಡ್ಬೋದು. ಪೂಜಾ ರೂಮ್ ಅಂತೇನೇನು ಬೇಕಾಗಿಲ್ಲ. ಅದರಲ್ಲಿ ಕೂಡ ಕೆಲವರು ದೇವ್ರ ಮನೆಗೆ ಆಯ ಕೊಡಿ, ಎಷ್ಟಿರಬೇಕು ಮೆಜರ್ಮೆಂಟು ಅಂತ ಕೇಳ್ತಾರೆ. ಯಾವುದೇ ದೇವರ ಮನೆಗೆ ಒಂದು ಇಷ್ಟೊಂದು ಮೆಜರ್ಮೆಂಟು ಆಯ ಅಂತೇನಿಲ್ಲ. ನಿಮ್ಮ ಒಂದು ಹಾಲೇನಿದೆ, ಹಾಲಿಗೆ ಒಂದು ತಕ್ಕ ಹಾಗೆ, ಒಂದು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಒಂದು ಮೆಜರ್ಮೆಂಟಲ್ಲಿ ಒಂದು ದೇವರು ಮನೆ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ದೇವ್ರ ಮನೆ ಎಲ್ಲಿ ಮಾಡ್ಕೊಳ್ಬೇಕು? ದೇವರ ಮನೆ ಮಾಡಿಕೊಳ್ಳುವಂಥ ಉತ್ತಮ ಜಾಗ ಯಾವುದಂದರೆ ಅದು ಪೂರ್ವ ದಿಕ್ಕು. ಇದೇನಪ್ಪ ಇವರು ಪೂರ್ವಕ್ಕೆ ಹೇಳ್ತಾ ಇದ್ದಾರೆ, ಯಾಕೆ ಪೂರ್ವಕ್ಕೆ ಯಾಕೆ ಮಾಡ್ಕೊಳ್ಬೇಕು ನಾನು ಅಂತ ಕೆಲವರಿದ್ದಾರೆ, ಪ್ರಶ್ನೆ ಮಾಡೋರಿದ್ದಾರೆ. ಅದಕ್ಕೆ ನಾನು ಒಂದು ಸಾಕ್ಷಿ ಕೂಡ ಕೊಡ್ತೀನಿ. ಯಾಕೆ ಅಂದರೆ ಪೂರ್ವದಲ್ಲಿ ಸೂರ್ಯ ಉದಯ ಆಗುತ್ತೆ, ಹೌದಲ್ವಾ? ಇದು ಎಲ್ಲರಿಗೂ ಗೊತ್ತಿರೋಂಥದ್ದೇ. ಆದರೆ ಪೂರ್ವದ ದಿಕ್ಕಿನ ಗ್ರಹ ಯಾವುದು? ಶುಕ್ರ ಗ್ರಹ, ಹೌದಲ್ವಾ? ಶುಕ್ರ ಅಂದರೆ ಯಾರು? ಲಕ್ಷ್ಮಿ. ಸೂರ್ಯ ಅಂದರೆ ನಾರಾಯಣ. ಲಕ್ಷ್ಮೀನಾರಾಯಣ ಇರುವಂಥ ಏಕೈಕ ಜಾಗ ಅದು ಪೂರ್ವ ದಿಕ್ಕು. ಇದು ಅವರಿಗೆ ಪರ್ಸ್ನಲ್ ಜಾಗ.
ನಾವು ಪೂರ್ವದಲ್ಲಿ ಪೂಜಾ ಮನೆ ಮಾಡಿಕೊಂಡಾಗ ಪಶ್ಚಿಮಾಭಿಮುಖವಾಗಿ ಡೋರ್ ಇರಬೇಕು, ಪಶ್ಚಿಮಾಭಿಮುಖವಾಗಿ ದೇವರು ನೋಡಿ ಇರಬೇಕು. ಇದು ಎಕ್ಸಲೆಂಟ್ ಜಾಗ ದೇವರ ಮನೆಗೆ. ಕೆಲವರು ಏನು ಮಾಡ್ತಾರೆ, ನನಗೆ ಪೂರ್ವಕ್ಕೆ ಇಡೋಕ್ಕೆ ಜಾಗ ಇಲ್ಲ ಅಂತೇಳಿ ದಕ್ಷಿಣಕ್ಕೆ ಇಟ್ಕೊಂಡ್ಬಿಡ್ತಾರೆ. ದಕ್ಷಿಣ ಅಂದರೆ ಅದು ಕುಜನ ಜಾಗ. ಕುಜ ಅಂದರೆ ಯಾರು? ಮನೆಯ ಪುರುಷ, ಯಜಮಾನ. ಈ ಜಾಗದಲ್ಲಿ ಇಟ್ಕೊಂಡಾಗ ಅಲ್ಲಿ ಬಿಸ್ನೆಸ್ ಅನ್ನೋದ ಎಲ್ಲ ಲಾಸ್ ಆಗುತ್ತೆ, ಬಿಸ್ನೆಸ್ ಆಗೋದೇ ಇಲ್ಲ, ವ್ಯವಹಾರ ಸ್ಟಾಪ್ ಆಗುತ್ತೆ, ಮತ್ತು ಪುರುಷನಿಗೆ ಡ್ಯಾಮೇಜ್ ಆಗುತ್ತೆ. ಕುಜ ಅಂದರೆ ರಕ್ತ ಮಾಂಸ ಅಂತ ಹೇಳ್ತೀರಿ, ಡ್ಯಾಮೇಜ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಆ ಜಾಗದಲ್ಲಿ ದಕ್ಷಿಣದಲ್ಲಿ ನಾವು ಪೂಜಾ ಮನೆ ಮಾಡ್ಕೊಳ್ಳೋದು ಬೇಡ, ದೇವರ ಮನೆ ಬೇಡ. ಆದರೆ ಉತ್ತರಕ್ಕೆ ಮಾಡ್ಕೊಳ್ಬೋದಾ? ಉತ್ತರಕ್ಕೂ ಕೂಡ ಬೇಡ. ಉತ್ತರದಲ್ಲಿ ಗುರುಗ್ರಹ ಇರ್ತಾರೆ, ಅಂದರೆ ಕುಬೇರ ಬರುವ ಸ್ಥಾನ, ಜಾಗ. ಆ ಜಾಗದಲ್ಲಿ ನಾವು ದೀಪ ಹಚ್ಚಿ ಪೂಜೆ ಮಾಡೋದು ಒಳ್ಳೆಯದಲ್ಲ. ಮನೆ ಹೆಂಗಸರಿಗೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಉತ್ತರದಲ್ಲಿ ಬಂದಾಗ ಒಂದು ಸಂಬಂಧಗಳು ಹಾಳಾಗುತ್ತವೆ. ಗುರು ಅಂದರೆ ಒಂದು ಸಂಬಂಧ ಬೆಸೆಯುವಂಥದ್ದು. ಗುರು ಕೆಟ್ಟಾಗ ಯಾವುದೇ ಕಮ್ಯುನಿಕೇಷನ್ ಇರೋದಿಲ್ಲ, ಯಾವುದೇ ವ್ಯವಹಾರ ಕೂಡ, ವ್ಯವಹಾರದಲ್ಲೂ ಸಂಬಂಧಗಳು ಕಟ್ಟಾಗ್ಬೋದು, ತಿಳ್ಕೊಳ್ಳಿ. ಆದರೆ ಉತ್ತರಕ್ಕಂತೂ ಬೇಡವೇ ಬೇಡ. ಪೂರ್ವ ಎಕ್ಸಲೆಂಟ್ ಅಂತ ಹೇಳಿದ್ದೀನಿ ನಾನು ನಿಮಗೆ. ಪಶ್ಚಿಮದಲ್ಲಿ ನಮಗೆ ಇನ್ನೊಂದು ಆಯ್ಕೆ ಇದೆ. ಪಶ್ಚಿಮದಲ್ಲಿ ಕೂಡ ನಾವು ದೇವರ ಮನೆ ಮಾಡ್ಕೊಬಹುದು. ಪೂರ್ವ ಅಭಿಮುಖವಾಗಿ ಅಂದರೆ ಸೂರ್ಯನ ನೋಡೋ ಥರ ದೇವರನ್ನಿಟ್ಟು ಬಾಗಿಲನ್ನಿಟ್ಟು ಪೂಜೆ ಮಾಡೋಂಥದ್ದು ಇದು ಒಳ್ಳೆಯದೇ. ಆದರೆ ಒಂದು ಕಂಡೀಷನ್ನು, ಏನಪ್ಪ ಕಂಡೀಷನ್ ಅಂದರೆ, ಈ ನೈಋತ್ಯದಲ್ಲಿ ರೂಮ್ ಮಾಡ್ಕೊಂಡಿರ್ತೀರಿ, ಇಲ್ಲಿ ಪಶ್ಚಿಮ ಅಥವಾ ವಾಯುವ್ಯದಲ್ಲಿ ನಾವು ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಪೂಜಾ ಮನೆಗೆ, ದೇವರ ಮನೆಗೆ ಅಕ್ಕಪಕ್ಕ ಯಾವುದೇ ಟಾಯ್ಲೆಟ್ ಬಾತ್ರೂಮ್ ಬಂದಿರಬಾರ್ದು. ಇದು ಕಂಡೀಷನ್ ಆಗಿದ್ದರೆ ಮಾತ್ರ ನಾವು ದೇವರ ಮನೆ ಮಾಡ್ಕೊಳ್ಳೋಕೆ ಸಾಧ್ಯ. ಅಕ್ಕಪಕ್ಕ ಟಾಯ್ಲೆಟ್ ಬಾತ್ರೂಮ್ ಬಂತು, ಅಲ್ಲಿ ದೋಷ ಇದೆ ಅಂತೇಳಿ, ದೇವರ ದೋಷ ತಿಳ್ಕೊಳ್ಳಿ.
ಬೆಸ್ಟ್ ಆಪ್ಷನ್ ಅಂದರೆ ಪೂರ್ವಕ್ಕೆ ದೇವರ ಮನೆ ಮಾಡಿಕೊಳ್ಳಿ. ಪೂರ್ವಕ್ಕೆ ದೇವರ ಮನೆ ಮಾಡಿಕೊಂಡು ಪಶ್ಚಿಮಾಭಿಮುಖವಾಗಿ ಇರುವ ಹಾಗೆ ಡೋರ್ ಇಟ್ಕೊಳ್ಳಿ. ಎರಡನೇ ಆಪ್ಷನ್ನು ಪಶ್ಚಿಮದಲ್ಲಿಟ್ಟಾಗ ಪೂರ್ವ ಅಭಿಮುಖವಾಗಿ ದೇವರು ನೋಡೋ ಥರ ಇರಬೇಕು. ಇದು ದೇವರ ಮನೆ ಇರುವ ಜಾಗ. ಕೆಲವರು ಪೂರ್ವದಲ್ಲಿ ದೇವರ ಮನೆ ಮಾಡಿದಾಗ ನಮ್ಮ ಉತ್ತರ ಕನ್ನಡದ ಭಾಗದ ಜನರು ಒಂದು ಕಟ್ಟೆ ಅಂತ ಕಟ್ತಾರೆ. ಕಟ್ಟೆ ಕಟ್ಟಿ ಅದ್ರ ಮೇಲೆ ದೇವರನ್ನ ಇಟ್ಟು ಪೂಜೆ ಮಾಡ್ತಾರೆ. ಪೂರ್ವದಲ್ಲಿ ಯಾವುದೇ ರೀತಿಯ ಭಾರ ಅನ್ನೋದು ಬರಬಾರ್ದು, ಕಟ್ಟೆ ಕಟ್ಟಬಾರ್ದಲ್ಲಿ. ಪೂರ್ವದಲ್ಲಿ ಕಟ್ಟೆ ಬರಬಾರ್ದು. ಒಂದು ಸ್ಲ್ಯಾಬ್ ಹಾಕೊಂಡು ಅದ್ರ ಮೇಲೆ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿ. ಯಾವುದೇ ಕಾರಣಕ್ಕೂ ಕಟ್ಟೆ ಅನ್ನೋದು ಭಾರ ಅನ್ನೋದು ಬರಬಾರ್ದಲ್ಲಿ, ತಿಳ್ಕೊಳ್ಳಿ. ಹಾಗೆ ಕೆಲವರು ಏನು ಮಾಡ್ತಾರೆ ಅಂದರೆ ದೇವರ ಮನೆಯಲ್ಲಿ ಇರುವ ಬರುವ ದೇವರನ್ನೆಲ್ಲ ತಂದು ತುಂಬ್ಕೊಂಡ್ಬಿಡ್ತಾರೆ, ಒಬ್ಬ ಭಜನಾ ಮಂಡಳಿ ಥರ ಮಾಡ್ಕೊಂಡ್ಬಿಡ್ತಾರೆ. ಅದು ಬೇಡ. ದೇವರ ಮನೆಯಲ್ಲಿ 3 ಫೋಟೋಗಳಿಗಿಂತ, ದೇವರ ಫೋಟೋಗಳಿಗಿಂತ ಹೆಚ್ಚಿರಬಾರ್ದು. ಒಂದು ಇಷ್ಟ ದೇವರು, ಕುಲದೇವರು, ಒಂದು ಗ್ರಾಮ ದೇವರು, ಅಷ್ಟು ಮಾತ್ರ ಇರಲಿ, ಹೆಚ್ಚಿಗೆ ಬೇಡ. ಅದೇ ರೀತಿ ವಿಗ್ರಹಗಳು ಕೂಡ ಏನು ಮಾಡ್ತಾರೆ ಅಂದರೆ, ಎಲ್ಲಂದರೆ ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋದಾಗ ಆ ದೇವರ ನೆನಪಿಗಾಗಿ, ಈ ದೇವರ ನೆನಪಿಗಾಗಿ ಅಂತ ವಿಗ್ರಹಗಳನ್ನು ತಂದು ತಂದು ಇಟ್ಟುಕೊಂಡು ಎಷ್ಟಂದ್ರೆ ಅಷ್ಟು ಇಟ್ಕೊಂಡು ಪೂಜೆ ಮಾಡ್ತಾರೆ. ಆ ರೀತಿ ಮಾಡಿದಾಗ ಈ ದೇವರು ಪೂಜೆ ಮಾಡಲ, ಆ ದೇವರು ಪೂಜೆ ಮಾಡಲ, ಈ ದೇವ್ರು ಪೂಜೆ ಮಾಡಲಿಂದ ಈ ದೇವರು ಮುನ್ಸ್ಕೊಳ್ತಾನೆ ಅಂತೇಳಿ ನಿಮ್ಮ ಮೈಂಡ್ ಡೈವರ್ಟ್ ಆಗಿ ಒಂದು ಏಕ ಮನಸ್ಸಿನಿಂದ, ಒಂದೇ ಮನಸ್ಸಿಂದ ನಾವು ಪೂಜೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ವಿಗ್ರಹಗಳು ಕಡಿಮೆ ಇದ್ದರೆ ತುಂಬ ಒಳ್ಳೆಯದು. ಅದು 2-3ಗಿಂತ ಮೀರಿರಬಾರ್ದು. ನಾವು ದೇವ್ರ ಮನೆಗೆ ಪೂಜೆ ಅಂತ ಮಾಡಿದಾಗ ಒಂದು ವಿಗ್ರಹ ಅಂತ ಇಟ್ಟಾಗ ಅಲ್ಲಿ ನಾವು ಅದಕ್ಕೆ ನೈವೇದ್ಯ ಅಂತ ಇಡಲೇಬೇಕು. ನೈವೇದ್ಯ ಇಲ್ಲದೆ ಪೂಜೆ ಮಾಡಬಾರ್ದು. ನೈವೇದ್ಯ ಇಟ್ಟು ಪೂಜೆ ಮಾಡಿ. ಅರ್ಥ ಆಯ್ತಾ? ಇದಿಷ್ಟು ದೇವರ ಮನೆಯ ಒಂದು ವಿಚಾರ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ಗೆ ಯಾರಿಗೆಲ್ಲ ಏನಾದರೂ ಡೌಟ್ಗಳಿದ್ದರೆ ನನ್ನ ಫೋನ್ ನಂಬರು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿ. ನಾವು ಉಚಿತವಾಗಿ ಸಲಹೆ ಕೂಡ ಕೊಡ್ತೀರಿ.
ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಚಾರದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.